ಕಿದೂರು ಪಾದೆಕಲ್ಲು, ಹಸಿರು ಹೊಲಗಳು, ತೆಂಗಿನ ಮರಗಳ ನೆರಳು ಮತ್ತು ಹಳ್ಳಿಯ ಸರಳ ಬದುಕು. ಇಲ್ಲಿ ಸುಮಾರು ಐವತ್ತು ವರ್ಷಗಳ ಹಿಂದೆ ಐತಪ್ಪ ಶೆಟ್ಟಿ ಮತ್ತು ಸುಂದರಿ ಶೆಟ್ಟಿ ದಂಪತಿಯ ಮನೆಯೊಳಗೆ ಜನಿಸಿದರು ಒಬ್ಬ ಮನ ಮುಗ್ಧಗೊಳಿಸುವ ವ್ಯಕ್ತಿ. ಅವರ ಹೆಸರು ಬಾಲಕೃಷ್ಣ ಶೆಟ್ಟಿ. ಬಾಲ್ಯದಿಂದಲೇ ಚೈತನ್ಯ, ಚುರುಕುತನ ಮತ್ತು ಮನದಲ್ಲಿ ಒಂದು ವಿಶೇಷ ಹಂಬಲ. ಅದು ನೃತ್ಯದ ಹಂಬಲ. ಅವರು ಜೀವನದಲ್ಲಿ ತುಂಬಾ ಕಲಿತದ್ದು ಶಾಲೆಯ ಪಾಠಗಳಲ್ಲಿ ಅಲ್ಲ, ಬದುಕಿನ ವೇದಿಕೆಯಲ್ಲಿ. ಹತ್ತನೇ ತರಗತಿ ಪೂರೈಸಿದ ಮೇಲೆ ಪುಸ್ತಕ ಮುಚ್ಚಿದರೂ ಕನಸು ಮುಚ್ಚಲಿಲ್ಲ. ಇಪ್ಪತ್ತೊಂದು ವರ್ಷದ ವಯಸ್ಸು ಬಂದಾಗ ಅವರು ಮಕ್ಕಳಿಗೆ ಉಚಿತವಾಗಿ ನೃತ್ಯ ಕಲಿಸಲು ಆರಂಭಿಸಿದರು. ಕಾಸರಗೋಡು, ಬದಿಯಡ್ಕ, ಮಂಜೇಶ್ವರ, ಕಿದೂರು ಎಲ್ಲಿ ನೋಡಿದರೂ ಬಾಲಕೃಷ್ಣ ಶೆಟ್ಟಿಯವರ ನೃತ್ಯದ ಹೆಜ್ಜೆಗಳ ತಾಳ ಮೊಳಗುತ್ತಿತ್ತು. ಅವರ ತರಗತಿಯಲ್ಲಿ ಕೇವಲ ನೃತ್ಯದ ಹೆಜ್ಜೆಗಳು ಮಾತ್ರವಲ್ಲ, ಬದುಕಿನ ತಾಳವೂ ಕಲಿಸಲಾಗುತ್ತಿತ್ತು. ಆದರೆ ಅವರ ಬದುಕು ಸದಾ ಸರಳವಾಗಿರಲಿಲ್ಲ. ಬಾಲ್ಯದಲ್ಲಿಯೇ ಕಿವಿ ಕೇಳುವ ಶಕ್ತಿ ಕಡಿಮೆಯಾಗಿತ್ತು. ತನ್ನ ತಂದೆಯ ನಾಲ್ವರು ಮಕ್ಕಳಿಗೂ ಇದೇ ಕಷ್ಟ. ಅಕ್ಕನಿಗೆ ಮಾತ್ರ ಸರಿಯಾಗಿ ಕೇಳುತ್ತಿತ್ತು. ಇದು ನೋವಿನ ಸಂಗತಿ. ಆದರೆ ಅವರು ತಾಳ ಕಳೆದುಕೊಳ್ಳಲಿಲ್ಲ. ಗುರು ಇಲ್ಲದೆ, ಯಾವುದೇ ತರಬೇತಿ ಇಲ್ಲದೆ ತಾವೇ ತಾವಾಗಿ ಕಲಿತುಕೊಂಡರು ಜಾನಪದದ ನೃತ್ಯದ ಕಲೆ. ಹಣದ ಕೊರತೆಯಿಂದ ದೊಡ್ಡ ವೇದಿಕೆಗಳ ಕನಸು ಕೆಲವೊಮ್ಮೆ ದೂರವಾದರೂ ಹಂಬಲ ಮಾತ್ರ ಹತ್ತಿರದಲ್ಲೇ ಇತ್ತು. ದಿನನಿತ್ಯದ ಬದುಕಿಗಾಗಿ ಅವರು ಅಡಿಕೆ ಸುಲಿಯುವ ಕೆಲಸ ಮಾಡಿದರು. ಮೇಸ್ತ್ರಿಯಾಗಿ ಮನೆ ಕಟ್ಟಿದರು. ಅಡಿಕೆ ತೆಂಗಿನ ಮರ ಏರಿ ಕೊಯ್ಯುವ ಶ್ರಮವನ್ನು ಕೈಗೊಂಡರು. ನಾಲ್ಕು ಮುಡಿ ಗದ್ದೆ, ಅಡಿಕೆ ತೆಂಗಿನ ತೋಟ ಇವೆಲ್ಲ ಅವರ ಆಸ್ತಿ. ಆದರೆ ಕಾಲ ಬದಲಾಗುತ್ತಿದ್ದಂತೆ ಹೊಲಕ್ಕೆ ಕೆಲಸಗಾರರನ್ನು ಸಿಗದೆ ಭತ್ತ ಬೆಳೆಯುವುದನ್ನು ನಿಲ್ಲಿಸಿದರು. ಆದರೂ ತಮ್ಮ ಹೊಲದಲ್ಲಿ ಬೆಳೆಗಳನ್ನು ಬೆಳೆಯದಿದ್ದರೂ ಊರವರು ಕೇಳಿದರೆ ತಮ್ಮ ಟಿಲ್ಲರ್ ಮೂಲಕ ಎಲ್ಲರ ಗದ್ದೆಯನ್ನು ಉಳುಮೆ ಮಾಡಿಕೊಡುವಷ್ಟು ದೊಡ್ಡ ಹೃದಯವನ್ನು ಹೊಂದಿದ್ದರು. ನಾನು ಮಾಡಬಲ್ಲ ಕೆಲಸ ಯಾರಿಗಾದರೂ ಉಪಕಾರವಾದರೆ ಅದು ನನಗೆ ಸಂತೋಷ ಎಂಬುದು ಅವರ ಜೀವನದ ಧ್ಯೇಯ. ಇದುವರೆಗೆ ಇನ್ನೂರಕ್ಕೂ ಹೆಚ್ಚು ಟ್ರೋಫಿಗಳು. ಪ್ರತಿ ಟ್ರೋಫಿಯು ಅವರ ಶ್ರಮ, ಕಲೆ ಮತ್ತು ಬದುಕಿನ ಹೋರಾಟದ ಸಾಕ್ಷಿ. ವೇದಿಕೆ ದೊಡ್ಡದಾಗಲಿ ಚಿಕ್ಕದಾಗಲಿ ಅವರಿಗೆ ಅಂತರವಿಲ್ಲ. ಇಂದಿಗೂ ಚಿಕ್ಕ ವೇದಿಕೆ ಸಿಕ್ಕರೂ ಏಕಾಂಗಿಯಾಗಿ ನೃತ್ಯ ಮಾಡಿ ವೀಕ್ಷಕರ ಹೃದಯ ಗೆಲ್ಲುತ್ತಾರೆ. ಮಕ್ಕಳಿಗೆ ಉಚಿತವಾಗಿ ನೃತ್ಯ ಕಲಿಸುವ ಸೇವೆ ಇನ್ನೂ ಮುಂದುವರಿದಿದೆ.
ಕೇವಲ ನೃತ್ಯ ಮಾತ್ರವಲ್ಲ, ಅವರು ಯಕ್ಷಗಾನಕ್ಕೂ ತಮ್ಮ ಹೃದಯವನ್ನು ಅರ್ಪಿಸಿದ್ದಾರೆ. ಮಹಾದೇವ ಕೃಪಾ ಯಕ್ಷಗಾನ ಕಲಾಸಂಘದಲ್ಲಿ ಏಳು ವರ್ಷಗಳ ಕಾಲ ಸೇವೆ ಸಲ್ಲಿಸಿದರು. ಕಲೆಯ ಗೌರವವನ್ನು ಕಾಪಾಡುತ್ತಾ ಜನಮನ ಗೆದ್ದರು. ಬಾಲಕೃಷ್ಣ ಶೆಟ್ಟಿಯ ಕತೆ ಕೇವಲ ಒಬ್ಬ ನೃತ್ಯಗಾರನ ಕಥೆಯಲ್ಲ. ಇದು ಹೋರಾಟದ ಕತೆ, ಇದು ಸೇವೆಯ ಕತೆ, ಇದು ಕಲೆಗಾಗಿ ಇರುವ ನಿಷ್ಠೆಯ ಕತೆ. ಕಿವಿ ಕೇಳುವ ಶಕ್ತಿ ಕಡಿಮೆಯಾದರೂ ಅವರು ನೃತ್ಯದ ತಾಳವನ್ನು ಹೃದಯದಿಂದ ಕೇಳುತ್ತಾರೆ. ಹಣದ ಕೊರತೆ ಇದ್ದರೂ ಕಲೆಯ ದಾರಿಯಲ್ಲಿ ಹೆಜ್ಜೆ ನಿಲ್ಲಿಸುವುದಿಲ್ಲ. ಯಾವುದೇ ಕೆಲಸ ಆಗಲಿ, ಅದನ್ನು ಗೌರವದಿಂದ ಮಾಡುವ ಜೀವಂತ ಉದಾಹರಣೆ. ಅವರ ಬದುಕು ನಮಗೆ ಹೇಳುವುದು ಒಂದೇ: ಕಷ್ಟ ಬಂದಾಗ ನಿಲ್ಲಬೇಡ, ಹೃದಯದಲ್ಲಿ ಹಂಬಲ ಇದ್ದರೆ ದಾರಿ ತಾನಾಗಿ ಸಿಗುತ್ತದೆ. ಬಾಲಕೃಷ್ಣ ಶೆಟ್ಟಿಯ ಜೀವನ ಪ್ರತಿ ಹೆಜ್ಜೆಯೂ ಪ್ರೇರಣೆ, ಪ್ರತಿ ತಾಳವೂ ಪ್ರೇರಣೆ. ಅವರ ಕತೆ ಕೇಳಿದವರ ಹೃದಯದಲ್ಲಿ ಸದಾ ಮೊಳಗುತ್ತಲೇ ಇರುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.